ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಅಕ್ಕಿ ಪಾಯಸ ಮಾಡೋಣ ಅಂದ್ಬಿಟ್ಟು ಹಾಲು ಕಾಯಿಸ್ಕೊಂಡು ಅದಕ್ಕೆ ಅಕ್ಕಿ ನೆನೆ ಹಾಕಿದ್ದೆ, ಬಾಸ್ಮತಿ ರೈಸು ಅದನ್ನು ಹಾಕಿದ್ದೀನಿ. ಇದು ಹಾಲಲ್ಲೇ ಬೇಯಿಸ್ಕೊಬೇಕು ಫ್ರೆಂಡ್ಸ್. ಫಸ್ಟ್ ಹಾಲು ಕಾಯಿಸ್ಕೊಂಡು ಆಮೇಲೆ ನೆನೆಸಿದ್ದಿದ್ದು ಅಕ್ಕಿ ಅದಕ್ಕೆ ಹಾಕಿದ್ದೀನಿ. ನೋಡಿ, ಬೇಯ್ತಾ ಇದೆ. ಹಾಲಲ್ಲೇ ಬೇಯಿಸೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಮಾಡಿದೆ. ಇದು ಅಕ್ಕಿ ಪಾಯಸ ಒಂದು ಒಂದು ಟೈಮ್ ಎಲ್ಲೋ ನಾನ್ ವೆಜ್ ಫಂಕ್ಷನಲ್ಲಿ ತಿಂದಿದ್ದೆ, ತುಂಬ ಚೆನ್ನಾಗಿತ್ತು. ಅದಕ್ಕೆ ಮನೇಲಿ ನಾನು ಒಂದ್ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ನೋಡಿ, ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ ಅದು. ಹಂಗೆ ಪಾತ್ರೆಯಲ್ಲಿ ಬೇಯಿಸ್ಕೊಂಡಿದ್ದೀನಿ ನಾನು. ಅದು ಫುಲ್ ಸಾಫ್ಟಾಗಿ ಬೆಂದಮೇಲೆ ಈಗ ಸಕ್ಕರೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಲ್ಲಿ ಒಂದು ಒಂಬತ್ತು ಸ್ಪೂನ್ ಏನೋ ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ಅಲ್ವಾ ಇರೋದು ಸ್ವೀಟು, ಮತ್ತೆ ಕಮ್ಮಿ ಆದರೆ ಹಾಕ್ಕೊಳ್ಳೋಣ, ತುಂಬ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಕೇಸರಿ ಇರಲಿಲ್ಲ, ಅದಕ್ಕೆ ಬಾದಾಮ್ ಪೌಡ್ರು ಹಾಕ್ಕೊತಾ ಇದ್ದೀನಿ. ಕಲರು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಬಾದಾಮ್ ಪೌಡ್ರು ಹಾಕೋದ್ರಿಂದ. ನೋಡಿ, ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಬಾದಾಮ್ ಪೌಡ್ರ್ ಹಾಕ್ಕೊಂಡು. ಚೆನ್ನಾಗಿ ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಒಗ್ಗರಣೆಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊತಾ ಇದ್ದೀನಿ. ಬಾದಾಮಿ ಮತ್ತು ಗೋಡಂಬಿ ಫಸ್ಟ್ ಹಾಕ್ಕೊಂಡು ತುಪ್ಪದಲ್ಲಿ ಹುರ್ಕೊತಾ ಇದ್ದೀನಿ. ಮತ್ತು ಲಾಸ್ಟಿಗೆ ದ್ರಾಕ್ಷಿ ಹಾಕ್ಕೋಬೇಕು. ಹಾಗೆ ಇದು ಒಂದೊಂದು ಸಲ ಮಿಕ್ಸ್ ಮಾಡ್ಕೊತಾ ಇರಬೇಕು ಫ್ರೆಂಡ್ಸ್. ಸ್ಟವ್ ಸಿಮ್ಮಲ್ಲಿ ಇಟ್ಕೋಬೇಕು, ತಳ ಹಿಡಿದ್ಬಿಡುತ್ತೆ, ಸ್ಟೀಲ್ ಪಾತ್ರೆ ಅಲ್ವಾ, ತಳ ಹಿಡಿದ್ಬಿಡುತ್ತೆ. ಹಾಗೆ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಎಲ್ಲ ಒಗ್ಗರಣೆಗೆ ಮಾಡ್ಕೊತಾ ಇದ್ದೀನಿ ನೋಡಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಅಲ್ಲಿ ತಿಂದಾಗ ಅಂದ್ಕೊಂಡೆ ಇದು ಯಾವ ಥರ ಇದೆ ಪಾಯಸ ಇದು ಅಂತ. ಮತ್ತು ಅಲ್ಲಿ ಕೇಳಿದೆ ನಾನು ಒಬ್ಬರನ್ನ, ಅವ್ರು ಹೇಳಿದ್ರು, ನಾನು ಅದೇ ಥರ ಮಾಡಿದೆ. ನೋಡಿ, ಏಲಕ್ಕಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಅದು ಸೆಂಟ್ರ್ ಸೆಂಟ್ರಲ್ಲಿ ಒಂದ್ಸಲ ಹಾಗೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಆಯಿತು, ಹಾಕೋತಾ ಇದ್ದೀನಿ. ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ, ಪಿಸ್ತಾ ಎಲ್ಲನೂ ಹಾಕ್ಕೊಬೋದು. ಸ್ವಲ್ಪನೇ ಮಾಡಿದೆ ಫ್ರೆಂಡ್ಸ್, ನೋಡೋಣ, ಫಸ್ಟ್ ಟೈಮ್ ಅಲ್ವಾ ಮಾಡ್ತಾ ಇರೋದು, ಹೇಗೆ ಬರುತ್ತೋ ಏನೋ ಟೇಸ್ಟು ಅಂತ.
ಸ್ವಲ್ಪ ವಿಡಿಯೋ ಶಿವರಾತ್ರಿ ಹಬ್ಬದ್ದು ಕ್ಲೀನಿಂಗ್ಸ್ ಎಲ್ಲ ಮುಗೀತು.
ಹಾಗೆ ಶಿವರಾತ್ರಿ ಹಬ್ಬಕ್ಕೆ ಇಲ್ಲಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೆ.
ಈಗ ಹಬ್ಬಕ್ಕೆ ಅದು ಉಂಡೆ ಎಲ್ಲ ಮಾಡ್ತಾರಲ್ಲ, ಅದು ತಯಾರಿ ಮಾಡ್ಕೊತಾ ಇದೀವಿ.
ಜೋಳ ವೈಟುದು ಈ ಗುಲ್ಬರ್ಗ ಸೈಡೆಲ್ಲ ತಿಂತಾರಲ್ಲ.
ನೋಡಿ, ಜೋಳ ಇದು. ಈ ಗುಲ್ಬರ್ಗ ಸೈಡೆಲ್ಲ ತಿಂತಾರಲ್ಲ ಜೋಳ, ರೊಟ್ಟಿ ಮಾಡ್ಕೊಂಡು ಅದು ತೊಳೆದ್ಬಿಟ್ಟು ಈಗ ಮೇಲೆ ಬಿಸಿಲಿಗೆ ಹಾಕೋಕ್ಕೆ ತಗೊಬಂದಿದ್ದೀನಿ. ಬಿಸಿಲಿಗೆ ಒಣಗಿಸಿ ಇದನ್ನು ಪುಡಿ ಮಾಡಿ ಉಂಡೆ ಮಾಡೋದು ಯಾವ ರೀತಿ ಅಂತ ಮಾಡುವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ಬಿಸಿಲಿಗೆ ಹಾಕೋಕೆ ತಗೊಬಂದಿದ್ದೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ತೊಳೆದು ಎತ್ಕೊಬಂದು ಈ ಥರ ಬಿಸಿಲಿಗೆ ಒಣಗಾಕಿದ್ದೀನಿ. ಅದೊಂದು ಸ್ವಲ್ಪ ತೇವ ಒಣಗೋ ಅಷ್ಟರಲ್ಲಿ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳೋದು ಸ್ವಲ್ಪ ಇದೆ, ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇದನ್ನು ಬಿಸಿಲಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಬೆಡ್ಶೀಟ್ಸ್ ಎಲ್ಲ ವಾಶ್ ಮಾಡಿ ತೊಗೊಂಬಂದು ಹಾಕಿದ್ದೀನಿ. ಇನ್ನೂ ಒಂದು ಟ್ರಿಪ್ ಹಾಕಿದ್ದೀನಿ ಮಿಷಿನ್ಗೆ. ಇದು ಒಣಗಿದ್ಮೇಲೆ ಅವು ತೊಗೊಬಂದು ಹಾಕ್ಬೇಕು. ಅಷ್ಟರಲ್ಲಿ ಇಲ್ಲಿ ಸ್ವಲ್ಪ ಕ್ಲೀನಿಂಗ್ ಇದೆ, ಮಾಡ್ಕೊಳ್ಳೋಣ ಅಂತ. ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡಬೇಕಿದೆಲ್ಲ. ಎಲ್ಲ ತೆಗ್ದು ಆ ಕಡೆ ಕ್ರೇಟ್ಗೆ ಹಾಕಿಟ್ಬಿಟ್ಟು ತೊಳಿಬೇಕು ಫ್ರೆಂಡ್ಸ್. ಇಲ್ಲೆಲ್ಲ ಕಸ ಎಲ್ಲ ಗುಡಿಸಿ ಎಲ್ಲ ಇದು ಮಾಡಿ ಕ್ಲೀನ್ ಮಾಡಿಕೊಂಡಿದ್ದೀನಿ. ಪೈಪ್ ಹಾಕ್ಕೊಂಡು ತೊಳ್ಕೊಬೇಕು. ನೋಡಿ, ಇದೆಲ್ಲ ತೆಗೆದು ಎತ್ತಿಟ್ಬಿಟ್ಟು ಸೈಡ್ಗೆ ಆಮೇಲೆ ವಾಶ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಬಿಸಿಲಿಗೆ ಹಾಕ್ಬಿಟ್ಟು ತಗೊಂಬಂದಿದ್ದೀನಿ. ಅಷ್ಟು ಬೇಗ ಒಣಗೋಗ್ಬಿಟ್ಟಿದೆ. ಒಂದು ಸ್ವಲ್ಪ ತೇವ ಇದ್ದಂಗೆ ಎತ್ಕೊಬಂದು ಹುರ್ಕೋಬೇಕು. ಫುಲ್ ತೇವ ಒಣಗಿಸ್ಬಾರ್ದು ಇದನ್ನು. ನೋಡಿ, ಸ್ವಲ್ಪ ತೇವ ಕೈಗೆ ಅಂಟುತ್ತಾ ಇದೆ. ಇದನ್ನು ಹುರ್ಕೊಂಡು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೇಕು. ಆಮೇಲೆ ಬೆಲ್ಲ ಒಂದು ಸ್ವಲ್ಪ ಕರಗಿಸ್ಕೊಂಡು ಆ ಬೆಲ್ಲದ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಉಂಡೆ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಜೋಳದ ಉಂಡೆ. ನೋಡಿ, ಈ ಥರ ಇದೆ ಜೋಳ. ಸ್ವಲ್ಪ ತೇವ ಈ ಥರ ಇರಬೇಕು. ಬಾಣಲಿ ಬಿಸಿ ಹಾಕಿಟ್ಟಿದ್ದೀನಿ. ಎಲ್ಲ ಚಾಕು. ನಾನು ಫಸ್ಟ್ ಟೈಮ್ ಫ್ರೆಂಡ್ಸ್ ಇದು ಮಾಡ್ತಾ ಇರೋದು. ನೋಡೋಣ ಯಾವ ಥರ ಬರುತ್ತೆ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಅವಾಗಿನ ಕಾಲದಲ್ಲೆಲ್ಲ ಶಿವರಾತ್ರಿ ಅಂದರೆ ಈ ಥರ ಮಾಡ್ಕೊಂಡು ತಿನ್ನೋರಂತೆ. ಇವಾಗ ಯಾರು ಮಾಡೋಲ್ಲ, ತಿನ್ನೋಲ್ಲ ಅಂತಾರೆ, ಮಾಡೋಕ್ಕೆ ಟೈಮು ಇರಲ್ಲ. ನೋಡೋಣ ಅಂದ್ಬಿಟ್ಟು ನಾನು ನೆನ್ನೆ ಒಂದು ಕೆ ಜಿ ತಂದಿದ್ದೆ, ಹುರ್ಕೋತಾ ಇದ್ದೀನಿ ಈಗ.
ಅವಾಗಿಂದ ಬಿಡ್ದಿರಂడి.
ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಬೇಕು. ನೋಡಿ ಫ್ರೆಂಡ್ಸ್, ಪ್ಲೇಟ್ ಮುಚ್ಚಿಟ್ಟಿದ್ದೀನಿ. ಅದು ಯಾವ ಕಡೆ ಅಂದರೆ ಆ ಕಡೆ ಎಗುರ್ತಾ ಇದೆ ಎಲ್ಲ, ಅದಕ್ಕೆ ಪ್ಲೇಟ್ ಮುಚ್ಚಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ ಕಡಲೆಪುರಿ ಥರ ಜೋಳ, ಅದು ಪಾಪ್ಕಾರ್ನ್ ಥರ. ಅಲ್ಲಿವರೆಗೂ ಈ ಥರ ಫ್ರೈ ಮಾಡ್ಕೊಬೇಕು.
ನೋಡಿ ಫ್ರೆಂಡ್ಸ್, ಎಲ್ಲ ಈ ಥರ ಹುರಿದಿದ್ದೀನಿ. ಎಲ್ಲ ಈ ಥರ ಪಾಪ್ಕಾರ್ನ್ ಬಂದಾಗ ಬಂದಿದೆ ಚಿಕ್ಕ ಚಿಕ್ಕದಾಗಿ. ನೋಡಿ, ಇದನ್ನ ಈಗ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ನೋಡಿ, ಈ ಥರ ಪಾಪ್ಕಾರ್ನ್, ಇದು ದೊಡ್ಡ ದೊಡ್ಡ ಪಾಪ್ಕಾರ್ನ್ ಬರುತ್ತಲ್ಲ, ಆ ಥರ ಚಿಕ್ಕ ಚಿಕ್ಕದಾಗಿ ಬಂದಿದೆ ಇದು. ಇದು ಪುಡಿ ಮಾಡಿ ಬೆಲ್ಲ ಕುಟ್ಕೊಂಡು ಮಿಕ್ಸ್ ಮಾಡ್ಕೊಳೋದು ಫ್ರೆಂಡ್ಸ್. ಮಿಕ್ಸ್ ಮಾಡಿಕೊಂಡು ತಿನ್ನೋದು ದೇಹಕ್ಕೂ ತಂಪು, ಇದು ಆರೋಗ್ಯಕ್ಕೂ ಒಳ್ಳೆಯದು. ನೀವು ಒಂದ್ಸಲ ಟ್ರೈ ಮಾಡಿ. ಶಿವರಾತ್ರಿಗೆ ಸ್ಪೆಷಲಾಗಿ ಅವಾಗಿನ ಕಾಲದಲ್ಲಿ ಎಲ್ಲ ಇದು ಇದೇ ಥರ ಅಂತೆ ಮಾಡ್ತಾ ಇದ್ದಿದ್ದು. ಆ ಕಡಲೆ ಬೀಜ, ಕಡಲೆಪಪ್ಪು ಉಂಡೆ ಮತ್ತು ಇದು ಜೋಳದ್ದು ಇದರಲ್ಲಿ ಪುಡಿ ಮಾಡಿಬಿಟ್ಟು ಮಾಡ್ತಾ ಇದ್ದಿದ್ದು. ಅದಕ್ಕೆ ನಾನು ಈಗ ನಮ್ಮ ಮನೆಯವ್ರು ಮಾಡೋಕೆ ಹೇಳಿದ್ರು, ಅದಕ್ಕೆ ಮಾಡಿದ್ದೀನಿ. ನಾವು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ಇಲ್ಲಿಗೆ ಬಂದಮೇಲೆ ಈ ಥರ ಹುರಿದು ಅದನ್ನು ಉಂಡೆ ಮಾಡೋದು ಅಂತ. ನೀವು ಒಂದ್ಸಲ ಟ್ರೈ ಮಾಡಿ. ನಾನಿದು ಆ ರೆಸಿಪಿ ಆದಮೇಲೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆ ಯಾವ ಥರ ಇರುತ್ತೆ ಏನು ಅಂತ. ಹುರಿದಿಟ್ಟಿದ್ದೀನಿ, ಪೌಡ್ರ್ ಮಾಡಬೇಕು.
ನೋಡಿ ಫ್ರೆಂಡ್ಸ್, ಪೌಡ್ರು ಮಾಡ್ಕೊಂಡ್ಮೇಲೆ ಈ ಥರ ಬಂದಿದೆ. ಅದು ಪೌಡ್ರು ಬೆಲ್ಲ ಕುಟ್ಟಿಟ್ಕೊಂಡಿದ್ವಿ, ಅದು ಮಿಕ್ಸಿಗೆ ಒಂದು ಸ್ವಲ್ಪ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೆ. ಅದು ಸಾಕಾಗಲಿಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಹಾಗೆ ಪೌಡ್ರು ಹಾಕ್ಕೊಂಡು ತಣ್ಣೀರಲ್ಲೇ ಮಿಕ್ಸ್ ಮಾಡಿಕೊಂಡು ಈ ಥರ ಉಂಡೆ ಮಾಡ್ಕೊತಾ ಇದ್ದೀನಿ. ಬಿಸಿನೀರು ಇಲ್ಲಾಂದರೆ ಪಾಕ ಹಂಗೆಲ್ಲ ಏನೂ ಮಾಡೋಕ್ಕೆ ಹೋಗ್ಬಾರ್ದು, ಬರೀ ತಣ್ಣೀರಲ್ಲೇ ಬೆಲ್ಲ ಈ ಥರ ಹಾಕ್ಕೊಂಡು ಉಂಡೆ ಮಾಡಿಟ್ಕೋಬೇಕು. ನೋಡಿ, ಈ ಥರ ಬರುತ್ತೆ ಉಂಡೆ ಎಲ್ಲ. ಈ ಥರ ದೇಹಕ್ಕೆ ತುಂಬ ತಂಪಂತೆ ಇದು ಜೋಳ. ಉಪವಾಸ ಇರೋರಿಗೆ, ಆ ಥರ ಇರೋರಿಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಅವಾಗ ಈ ಥರ ದೇವಸ್ಥಾನಕ್ಕೆ ಹೋಗಿ ಬಂದು ಈ ಥರ ಮಾಡ್ಕೋತಾ ಇದ್ರಂತೆ. ನಾನು ಒಂದಿನ ಮುಂಚೆನೇ ಉಂಡೆ ಮಾಡಿಡ್ತಾಯಿದ್ದೀನಿ.
ಹೋಗ್ಬಿಡ್ತೀನಿ ಸೀದಾ.
ನೋಡಿ, ಎಲ್ಲ ಕಟ್ಟಿಡ್ತಾಯಿದ್ದೀನಿ. ಹಾಗೆ ಕಡಲೆ ಬೀಜ ಉಂಡೆಗೆ ಇಲ್ಲಿ ಪಾಕ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಕುಟ್ಟಿದಿತ್ತಲ್ವ, ಅದು ಹಾಕ್ಕೊಂಡು
ನೋಡಿ ಫ್ರೆಂಡ್ಸ್, ಇದು ಕಡಲೆ ಬೀಜದ ಉಂಡೆ ಮಾಡೋದಕ್ಕೆ ಬೆಲ್ಲ ಎಲ್ಲ ಕರ್ಗಕ್ಕೆ ಇಟ್ಕೊಂಡಿದ್ದೀನಿ.
ನೋಡಿ ಎಲ್ಲ ಪಾಕ ರೆಡಿ ಮಾಡ್ಕೊತಾ ಇದ್ದೀನಿ.
ನುಣ್ಣಗೆ
ಪಾಕ ಅಂದರೆ ಫುಲ್ ಪಾಕ ಬರೋ ಥರ ಏನು ಇದು ಮಾಡಬೇಡಿ, ಒಂದು ಸ್ವಲ್ಪ ಎಳೆ ಪಾಕ ಬಂದರೂ ಸಾಕು.
ನೋಡಿ, ಪಾಕ ಎಲ್ಲ ಕರಗಿದೆ.
ಫುಲ್ ಪಾಕ ಬರೋ ಥರ ಆಗಿಬಿಟ್ರೆ ಗಟ್ಟಿ ಆಗಿಬಿಡುತ್ತೆ, ಮತ್ತೆ ತಿರ್ಗಿಸ್ಕೊಳಕ್ಕಾಗಲ್ಲ. ಕಡಲೆ ಬೀಜ ಕಡಲೆ ಪಪ್ಪೆಲ್ಲ ಹಾಕಿದ್ಮೇಲೆ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಆಲ್ರೆಡಿ ಉಂಡೆ ಮಾಡ್ತಾಯಿದ್ದೆ, ನಮ್ಮ ಅಚ್ಚು ಅಲ್ಲೆಲ್ಲೋ ಹೋಗಿದ್ದ, ಆಮೇಲೆ ಬಂದು ವೀಡಿಯೋ ಮಾಡ್ತಾಯಿದ್ದಾನೆ.
ಬಿಸಿ ಮುಟ್ಟಕ್ಕಾಗ್ತಾಯಿಲ್ಲ.
ಅದು ಬಿಸಿ ಇದ್ದಾಗಲೇ ಹಂಗೆ ಪಕ್ಕದಲ್ಲಿ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಕೈ ತೇವ ಮಾಡ್ಕೊಂಡು ತೇವ ಮಾಡ್ಕೊಂಡು ಉಂಡೆ ಕಟ್ಟಬೇಕು. ಫುಲ್ ಬಿಸಿ ಇರುತ್ತೆ. ಆ ಬಿಸಿ ಮೇಲೆ ಉಂಡೆ ಕಟ್ಟಲಿಲ್ಲ ಅಂದರೆ ಮತ್ತೆ ಗಟ್ಟಿ ಆಗಿಬಿಡುತ್ತೆ ಫ್ರೆಂಡ್ಸ್. ನಾನು ಆ ಬಿಸಿಗೆ ಕೈ ಸುಡ್ತಾಯಿತ್ತು ಅಂದ್ಬಿಟ್ಟು ಲೋಟಕ್ಕೆಲ್ಲ ಹಾಕಿಟ್ಟಿದ್ದೀನಿ ನೋಡಿ.
ಮತ್ತು ಒಂದು ಸ್ವಲ್ಪ ಕೈ ತೇವ ಮಾಡ್ಕೊಂಡು ತೇವ ಮಾಡ್ಕೊಂಡು ಹೆಂಗೋ ಒಂದು ಉಂಡೆ ಕಟ್ಬಿಟ್ಟೆ. ನೋಡಿ, ಲೋಟಕ್ಕೆ ಹಾಕಿಡೋಣ ಅಂತ ಲೋಟಕ್ಕೆಲ್ಲ ಎಣ್ಣೆ ಸವರಿಟ್ಟಿದ್ದೀನಿ. ತುಂಬ ಬಿಸಿ ಇರುತ್ತೆ ಫ್ರೆಂಡ್ಸ್ ಇದು, ಬೆಲ್ಲ ಫುಲ್ ಕಾದಿರುತ್ತಲ್ವ, ಮುಟ್ಕೊಳ್ಳೋಕ್ಕಾಗೋದಿಲ್ಲ. ನೋಡಿ, ಲೋಟಕ್ಕೆಲ್ಲ ಹಾಕಿಟ್ಟು ತುಂಬಿಸಿಡ್ತಾಯಿದ್ದೀನಿ. ಒಂದು ಸ್ವಲ್ಪ ಬೆಲ್ಲ ಪಾಕ ಆರಿದ್ರೂ ಗಟ್ಟಿ ಆಗಿಬಿಡುತ್ತೆ. ಶಿವರಾತ್ರಿ ಹಬ್ಬದ ಕ ಉಂಡೆ ಫ್ರೆಂಡ್ಸ್ ಇದು. ಕಡಲೆ ಬೀಜ, ಕಡಲೆಪಪ್ಪು, ಒಂದು ಸ್ವಲ್ಪ ಎಳ್ಳು ಗಸಗಸೆ ಹಾಕಿ ಉಂಡೆ ಮಾಡ್ಕೊಂಡಿರೋದು. ಮತ್ತು ಆವಾಗಲೇ ಮಾಡಿದ್ದು ಜೋಳದ ಉಂಡೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ವೀಡಿಯೋಸು. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಹಾಗೆ ಒಂದು ಲೈಕ್ ಮಾಡಿ. ನೋಡಿ, ಲೋಟಕ್ಕೆಲ್ಲ ತುಂಬಿಟ್ಟಿದ್ದೀನಿ, ಇರಲಿ ಅದು ಒಂಥರ ಅಂತ. ಹಾಗೆ ಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡಿಕೊಂಡು ವಾಶ್ಗೆ ಹಾಕಿದ್ದೆ, ಬೇರೆದು ಹಾಕಿದ್ದೀನಿ. ಈ ಕಾಳು ಎಲ್ಲ ತಗೊಬಂದು ಇಲ್ಲಿ ಒಳಗಡೆ ಇಟ್ಟಿದ್ದೀನಿ ಫ್ರೆಂಡ್ಸ್, ಆಚೆ ಎಲ್ಲ ತೊಳ್ಕೊಬೇಕು ಅಂತ. ನೋಡಿ, ಇಲ್ಲೆಲ್ಲ ತೊಳ್ಕೊಳ್ಳೋಣ ಟೆರೆಸ್ ಮೇಲೆ ಅಂದ್ಬಿಟ್ಟು ಪೈಪ್ ತಗೊಬಂದು ಹಾಕಿದ್ದೀನಿ. ಬೆಡ್ಶೀಟ್ಸ್ ಎಲ್ಲ ಒಣಗಿದಾವೆ, ತೊಳ್ಗಡೆಗೆ ಹಾಕ್ಬಿಟ್ಟು ಆಮೇಲೆ ತೊಳ್ಕೊಬೇಕು. ಇವತ್ತಿನ ವೀಡಿಯೋ ಇಷ್ಟೇ. Thank you.